Hi friends, welcome back to my channel. ಇವತ್ತು ಒಂದಿಷ್ಟು ಪ್ರಶ್ನೆಗಳನ್ನು ನೋಡೋಣ. ಫ್ರಿಡ್ಜ್ನಲ್ಲಿ ಯಾವ ಹಣ್ಣನ್ನು ಇಟ್ಟರೆ ಅದು ವಿಷವಾಗುತ್ತದೆ? ಆಪ್ಷನ್ಸ್: ದಾಳಿಂಬೆ, ಕಿತ್ತಳೆ, ದ್ರಾಕ್ಷಿ, ಕಲ್ಲಂಗಡಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಂಗಡಿ ಹಣ್ಣು. ನಿಮ್ಮ ಮುಂದಿನ ಪ್ರಶ್ನೆ, ಕಾಗೆಯ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ 15 ವರ್ಷಗಳು, ಬಿ 25 ವರ್ಷಗಳು, ಸಿ 5 ವರ್ಷಗಳು, ಡಿ 35 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಎ 15 ವರ್ಷಗಳು. ನಿಮ್ಮ ಮುಂದಿನ ಪ್ರಶ್ನೆ, ತನ್ನದೇ ಆದ ದಾರಿಯನ್ನು ಮಾಡಿಕೊಳ್ಳಲು ಪ್ರಸಿದ್ಧವಾಗಿರುವ ನದಿ ಯಾವುದು? ಆಪ್ಷನ್ಸ್: ಕೋಸಿ ನದಿ, ಬಿ ಚಂಬಲ್ ನದಿ, ಸಿ ಕಾವೇರಿ ನದಿ, ಡಿ ನರ್ಮದಾ ನದಿ. ಸರಿಯಾದ ಉತ್ತರ ಆಪ್ಷನ್ ಎ ಕೋಸಿ ನದಿ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಮರದ ಕಟ್ಟಿಗೆ ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಆಪ್ಷನ್ಸ್: ತೇಗದ ಮರ, ಗಂಧದ ಮರ, ಕೆಂಪು ಚಂದನ, ನೀಲಗಿರಿ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಕೆಂಪು ಚಂದನ. ನಿಮ್ಮ ಮುಂದಿನ ಪ್ರಶ್ನೆ, ಸೀತೆಯನ್ನು ಮದುವೆಯಾಗಲು ಶ್ರೀರಾಮನು ಮುರಿದ ಬಿಲ್ಲಿನ ಹೆಸರೇನು? ಆಪ್ಷನ್ಸ್: ಪಿನಾಕ, ಧನುಸ್ಸು, ಕೋದಂಡ, ಶರಂಗ. ಸರಿಯಾದ ಉತ್ತರ ಆಪ್ಷನ್ ಎ ಪಿನಾಕ. ನಿಮ್ಮ ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಹಳೆಯ ಬಣ್ಣ ಯಾವುದು? ಆಪ್ಷನ್ಸ್: ಬಿಳಿ ಬಣ್ಣ, ಕೆಂಪು ಬಣ್ಣ, ಹಳದಿ ಬಣ್ಣ, ಗುಲಾಬಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಡಿ ಗುಲಾಬಿ ಬಣ್ಣ. ನಿಮ್ಮ ಮುಂದಿನ ಪ್ರಶ್ನೆ, ಬ್ಲೇಡ್ ಮೇಲೆ ಸರಾಗವಾಗಿ ನಡೆಯಬಲ್ಲ ಜೀವಿ ಯಾವುದು? ಆಪ್ಷನ್ಸ್: ಬಸವನಹುಳು, ಜಿಗಣೆ, ಹಾವು, ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಎ ಬಸವನಹುಳು. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ಹಣ್ಣಿನ ಬೀಜವು ಚೇಳಿನ ವಿಷವನ್ನು ತಕ್ಷಣವೇ ತೆಗೆದು ಹಾಕುತ್ತದೆ? ಸೇಬು ಹಣ್ಣಿನ ಬೀಜ, ಹುಣಸೆ ಹಣ್ಣಿನ ಬೀಜ, ಕಲ್ಲಂಗಡಿ ಹಣ್ಣಿನ ಬೀಜ, ಸಪೋಟ ಹಣ್ಣಿನ ಬೀಜ.
ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಸೆ ಹಣ್ಣಿನ ಬೀಜ. ನಿಮ್ಮ ಮುಂದಿನ ಪ್ರಶ್ನೆ, ಕಿತ್ತಳೆ ಹಣ್ಣು ಯಾವ ರೋಗವನ್ನು ಗುಣಪಡಿಸುತ್ತದೆ? ಆಪ್ಷನ್ಸ್: ಕ್ಯಾನ್ಸರ್, ಶುಗರ್, ಸ್ಥೂಲಕಾಯ ಮತ್ತು ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಥೂಲಕಾಯ. ನಿಮ್ಮ ಮುಂದಿನ ಪ್ರಶ್ನೆ, ದೀಪಾವಳಿಯ ಮೊದಲ ದಿನ ಯಾವ ದೇವತೆಯನ್ನು ಪೂಜಿಸಲಾಗುತ್ತದೆ? ಆಪ್ಷನ್ಸ್: ಸರಸ್ವತಿ, ಲಕ್ಷ್ಮಿ, ಚಾಮುಂಡಿ, ದುರ್ಗಾದೇವಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ಷ್ಮೀ ದೇವಿಯನ್ನು. ಮುಂದಿನ ಪ್ರಶ್ನೆ, ವಿಶ್ವದ ಅತ್ಯಂತ ಸಿಹಿಯಾದ ಹಣ್ಣು ಯಾವುದು? ಆಪ್ಷನ್ಸ್: ಮಾವಿನ ಹಣ್ಣು, ಕಿತ್ತಳೆ ಹಣ್ಣು, ಅಂಜೂರ ಹಣ್ಣು, ದ್ರಾಕ್ಷಿ ಹಣ್ಣು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಅಂಜೂರ ಹಣ್ಣು. ನಿಮ್ಮ ಮುಂದಿನ ಪ್ರಶ್ನೆ, ಅಳಿಲಿಗೆ ಯಾವ ಬಣ್ಣ ಕಾಣಿಸುವುದಿಲ್ಲ? ಆಪ್ಷನ್ಸ್: ಕೆಂಪು ಬಣ್ಣ, ಬಿಳಿ ಬಣ್ಣ, ಹಸಿರು ಬಣ್ಣ, ನೀಲಿ ಬಣ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ಬಣ್ಣ. ಕೆಂಪು ಬಣ್ಣ ಅಳಿಲಿಗೆ ಕಾಣಿಸುವುದಿಲ್ಲ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಟೇಬಲ್ ಟೆನ್ನಿಸ್ ಅನ್ನು ಕಂಡುಹಿಡಿಯಲಾಯಿತು? Options: America, Russia, South Africa, England. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲೆಂಡ್. ನಿಮ್ಮ ಮುಂದಿನ ಪ್ರಶ್ನೆ, ಹೊಟ್ಟೆಯಲ್ಲಿ ಗ್ಯಾಸ್ ತುಂಬಿಕೊಂಡಾಗ ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ಸ್: ಕಿತ್ತಳೆ ಹಣ್ಣು, ದಾಳಿಂಬೆ ಹಣ್ಣು, ಬಾಳೆಹಣ್ಣು, ಮೋಸಂಬಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಬಾಳೆಹಣ್ಣು ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಅತಿ ಹೆಚ್ಚು ಗಾಜು ಕಂಡು ಬರ್ತದೆ? ಈ ಪ್ರಶ್ನೆಗೆ ಕಮೆಂಟ್ನಲ್ಲಿ ಉತ್ತರಿಸಿ ಗೆಳೆಯರೇ. ಧನ್ಯವಾದಗಳು. Thank you.